ನಾಯಕನಹಟ್ಟಿ ಹೋಬಳಿಯ ಅಬ್ಬೇನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಗುಂತಕೋಲಮ್ಮನಹಳ್ಳಿ ಗ್ರಾಮದ ಶ್ರೀ ಕೊಲ್ಲಾಪುರಮ್ಮ ಮತ್ತು ಶ್ರೀ ದುರ್ಗಾಂಬಿಕಾ ದೇವಿಗೆ ಹೂವಿನ ಕಾಲುವೆಯಲ್ಲಿ ಗಂಗಾ ಪೂಜೆಯನ್ನ ನೆರವೇರಿಸಿದರು. ನಂತರ ಮಾತನಾಡಿದ ಅವರು, ನಮ್ಮ ಬುಡಕಟ್ಟು ಸಂಸ್ಕೃತಿಯ ಆರಾಧ್ಯ ದೈವಿಗಳಾದ ಶ್ರೀ ಕೊಲ್ಲಾಪುರಮ್ಮ ದೇವಿ, ದುರ್ಗಾಂಬಿಕಾ ದೇವಿಗಳ ಗಂಗಾ ಪೂಜೆಯನ್ನು ನಮ್ಮ ಪೂರ್ವಜರು ಅನಾದಿ ಕಾಲದಿಂದಲೂ ಮಾಡಿಕೊಂಡು ಬಂದಿದ್ದಾರೆ. ಅದೇ ರೀತಿ ನಾವುಗಳು ನಾಯಕನಹಟ್ಟಿಯ ಶ್ರೀ ಗುರು ತಿಪ್ಪೇರುದ್ರಸ್ವಾಮಿ ನಿರ್ಮಿಸಿದಂತಹ ಹಿರೇಕೆರೆ ಮತ್ತು ಚಿಕ್ಕಕೆರೆ ನೀರು ಹರಿಯುವ ಹೂವಿನ ಕಾಲುವೆಗೆ ಬಂದು ಗಂಗಾ ಪೂಜೆ ನೆರವೇರಿಸುವುದು ನಮ್ಮ ಹಿರಿಯರ ಸಂಪ್ರದಾಯ. ಅದೇ ರೀತಿ ನಮ್ಮ ಬುಡಕಟ್ಟು ಸಂಸ್ಕೃತಿಯ ಪ್ರಕಾರ ಇಂದು ಗುಂತಕೋಲಮ್ಮನಹಳ್ಳಿಯ ಸಮಸ್ತ ಗ್ರಾಮಸ್ಥರು ಸಾವಿರಾರು ಭಕ್ತರ ಸಮ್ಮುಖದಲ್ಲಿ ಗಂಗಾ ಪೂಜೆಯನ್ನ ನೆರವೇರಿಸಲಾಯಿತು. ಬುಡಕಟ್ಟು ಸಂಸ್ಕೃತಿಯಲ್ಲಿ ನಮ್ಮ ಚಿತ್ರದುರ್ಗ ಜಿಲ್ಲೆ ವಿಶೇಷ ಸ್ಥಾನಮಾನವನ್ನು ಪಡೆದಿದೆ. ಬುಡಕಟ್ಟು ಸಂಸ್ಕೃತಿಯನ್ನು ನಮ್ಮ ಪೂರ್ವಜರು ನಡೆಸಿಕೊಂಡು ಬಂದಂತೆ ಇಂದಿನ ಯುವ ಪೀಳಿಗೆ ನಮ್ಮ ಬುಡಕಟ್ಟು ಸಂಸ್ಕೃತಿಯನ್ನು ನಡೆಸಿಕೊಂಡು ಹೋಗಬೇಕು ಎಂದು ಹೇಳಿದರು. ಇದೇ ಸಂದರ್ಭದಲ್ಲಿ ಗೊಂಚಿಗಾರ್ ಪಾಲಯ್ಯ, ಮೀಸೆ ಓಬಣ್ಣ, ಚಂದ್ರಣ್ಣ, ಮದಕರಿ ಎಂ ಪಾಲಯ್ಯ, ಹೊಸ ಕಪಿಲೆ ಬೋರಯ್ಯ, ಪೂಜಾರಿ ಗುಂಡಪ್ಪ, ಗುರುಮೂರ್ತಿ, ಅಬ್ಬೇನಹಳ್ಳಿ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷೆ ಶ್ರೀಮತಿ ಬಿ ಅನಿತಮ್ಮ, ಜಿಎಂ ಜಯಣ್ಣ, ಸದಸ್ಯರಾದ ಬಿ ಗುಂಡಪ್ಪ, ಸಿದ್ದಲಿಂಗಮ್ಮ ಗುಂಡಪ್ಪ, ಮಂಜಮ್ಮ ದುರ್ಗೇಶ್, ಮಾಜಿ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷ ಕೆಟಿ ಮಲ್ಲಿಕಾರ್ಜುನ್, ಎನ್ನ ತಿಪ್ಪೇಸ್ವಾಮಿ, ದಾನಮ್ಮ ಬೂಟ್ ತಿಪ್ಪೇಸ್ವಾಮಿ, ನಾಗೇಂದ್ರಮ್ಮ ವೆಂಕಟೇಶ್, ಗುಜ್ಜಗಾನಹಳ್ಳಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ನಿರ್ದೇಶಕ Siddalingappa, bill collector S Shivathippeswamy, Vasanna, Vishnu, Vakil Mallesh, ಗುತ್ತಿಗೆದಾರ ಕುಮಾರ್, ಸಮಸ್ತ ಗುಂತಕೋಲಮ್ಮನಹಳ್ಳಿ ಗ್ರಾಮಸ್ಥರು ಉಪಸ್ಥಿತರಿದ್ದರು. ವರದಿ ಕೆಟಿ ಓಬ್ಳೇಶ್, ನಲಗೇತನಹಟ್ಟಿ.
ಜಿಲ್ಲೆ ಚಳ್ಳಕೆರೆ ತಾಲೂಕು ನಾಯಕನಹಟ್ಟಿ ಹೋಬಳಿಯ ಅಬ್ಬೇನಹಳ್ಳಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಗುಂತಕೋಲಮ್ಮನಹಳ್ಳಿ ಗ್ರಾಮದಲ್ಲಿ ಬುಡಕಟ್ಟು ಸಂಸ್ಕೃತಿಯ ಆರಾಧ್ಯ ದೈವಗಳಾಗಿರ್ತಕ್ಕಂಥ ಕೊಲ್ಲಾಪುರದಮ್ಮ ಮತ್ತು ದುರ್ಗಾಂಬಿಕಾ ದೇವಿಯ ಸುಮಾರು ನಮ್ಮ ಪೂರ್ವಜರು ಅನಾದಿ ಕಾಲದಿಂದಲೂ ಈ ಒಂದು ದೇವತಾ ಕಾರ್ಯಗಳನ್ನು ಮಾಡಿಕೊಂಡು ಬಂದಿರ್ತಾರೆ. ಅದೇ ರೀತಿ ಸಾವಿರಾರು ಭಕ್ತರ ಸಮ್ಮುಖದಲ್ಲಿ ಗುಂತಕೋಲಮ್ಮನಹಳ್ಳಿ ಗ್ರಾಮದಿಂದ ನಾಯಕನಹಟ್ಟಿಯ ಶ್ರೀ ಗುರು ತಿಪ್ಪೇರುದ್ರ ಸ್ವಾಮಿಗೆ ಅವರು ಕಟ್ಟಿಸಿರ್ತಕ್ಕಂಥ ದೊಡ್ಡಕೆರೆ ಮತ್ತು ಚಿಕ್ಕೆರೆಯ ಭಾಗದಿಂದ ಹರಿದು ಬರ್ತಕ್ಕಂಥ ಒಂದು ಹೂವಿನ ಕಾಲುವೆಗೆ ಬಂದು ನಾವು ಸಾವಿರಾರು ಭಕ್ತರ ಸಮ್ಮುಖದಲ್ಲಿ ಪೂಜಾ ಕಾರ್ಯಗಳನ್ನು ಕೈಗೊಂಡು ಈ ಪೂಜಾ ಕಾರ್ಯಗಳನ್ನು ಕೈಗೊಂಡು ನಮ್ಮ ಗ್ರಾಮದ ನಾಯಕನಹಟ್ಟಿ ರಾಜಬೀದಿಯ ಮೂಲಕ ನಮ್ಮ ಗ್ರಾಮಕ್ಕೆ, ಗುಂತಕೋಲಮ್ಮನಹಳ್ಳಿ ಗ್ರಾಮಕ್ಕೆ ಮೆರವಣಿಗೆ ಮೂಲಕ ತೆರಳಿ ಅಲ್ಲಿ ರಾಜಬೀದಿಗಳ ಮೂಲಕ ಹೋಗಿ ಮಹಾಮಂಗಳಾರತಿಯನ್ನು ಮಾಡ್ತೀವಿ. ಬುಡಕಟ್ಟು ಸಂಸ್ಕೃತಿಗಳಲ್ಲಿ ನಮ್ಮ ಚಿತ್ರದುರ್ಗ ಜಿಲ್ಲೆ ವಿಶೇಷವಾಗಿರ್ತಕ್ಕಂಥ ಒಂದು ಸ್ಥಾನಮಾನವನ್ನು ಪಡೆದಿದೆ. ಆ ಚಿತ್ರದುರ್ಗ ಜಿಲ್ಲೆಯ ಬುಡಕಟ್ಟು ಸಂಸ್ಕೃತಿ ನಮ್ಮ ಪೂರ್ವಜರು ಮಾಡ್ಕೊಂಡು ಬಂದಿರತಕ್ಕಂಥ ಅದೇ ನಿಟ್ಟಿನಲ್ಲಿ ಮುಂದಿನ ಪೀಳಿಗೆಯು ಕೂಡ ನಮ್ಮ ಸಂಸ್ಕೃತಿಯನ್ನು ಉಳಿಸ್ತಾ ಬೆಳೆಸ್ತಾ ಹೋಗ್ಬೇಕಂತ ಹೇಳ್ಬಿಟ್ಟು ನಾನಾದರೂ ಈ ಮೂಲಕ ಸಂದೇಶವನ್ನು ಕೊಡ್ತಾ, ನಮ್ಮ ಗ್ರಾಮದ ಆರಾಧ್ಯ ದೈವ ಕೊಲ್ಲಾಪುರದಮ್ಮ ಮತ್ತು ದುರ್ಗಾಂಬಿಕಾ ದೇವಿಗೆ ಸಾವಿರಾರು ಭಕ್ತರು ಬಂದು ಈ ಹೂವಿನ ಕಾಲುವೆಯಲ್ಲಿ ಪೂಜೆಯನ್ನು, ಗಂಗೆ ಪೂಜೆಯನ್ನು ಮಾಡಿಬಿಟ್ಟು ಮುಂದಿನ ಕಾರ್ಯ ಮಾಡಲಿಕ್ಕೆ ತಮ್ಮ ಗ್ರಾಮಕ್ಕೆ ಹೋಗಿ ಬುಧವಾರ ದಿನ ನಮ್ಮ ಊರಿನಲ್ಲಿ ಕಾಸು ಮೀಸಲು ಮತ್ತು ಪೂಜೆಯನ್ನು ಮಾಡ ಬೇವಿನ ಸೀರೆ ಗಾವ್ ಮಾಡ್ತಾ ಮತ್ತು ಸಾಯಂಕಾಲ ಮಂಗಳಾರತಿಯನ್ನು ಮಾಡಿ, ಮತ್ತು ಗುರುವಾರ ದಿನ ಯಥಾಸ್ಥಿತಿಯಾಗಿ ಮಂಗಳಾರತಿಯೊಂದಿಗೆ ಕಟ್ಟಿಗೆ ಗಾಡಿ ಮತ್ತು ಪಾನಕದ ಗಾಡಿಗಳನ್ನು ಮೂಲಕ ಆಮೇಲೆ ಆ ಒಂದು ತಂದು ಗುಡಿಯ ಸುತ್ತಲೂ ಸುತ್ತಬಿಟ್ಟು ಎಂಥದ್ದು ಕುಂಡಕ್ಕೆ ಹಾಕಿಬಿಟ್ಟು ಆ ಪೂಜೆಯನ್ನು ಮಾಡಿ, ಮತ್ತೆ ಸಾಯಂಕಾಲ ಆರು ಗಂಟೆಗೆ ನಮ್ಮ ಗ್ರಾಮದಿಂದ ನಮ್ಮ ಕಾವಲಲ್ಲಿರ್ತಕ್ಕಂಥ ಶ್ರೀ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಅಲ್ಲಿ ಪೂಜೆ ಕಾರ್ಯಗಳನ್ನು ಮಾಡಿಬಿಟ್ಟು, ತದನಂತರ ಅಲ್ಲಿಂದ ರಾಜಬೀದಿಯ ಮೂಲಕ ಮಲೆಯಮ್ಮನ ಕಟ್ಟೆಗೆ ಬಂದು ಮಲೆಯಮ್ಮನ ಕಟ್ಟೆಯಲ್ಲಿ ಕೂರಿಸಿ ಅಲ್ಲಿ ಎಲ್ಲ ಗ್ರಾಮದ ಹಿರಿಯರು ಕೂಡ ಸೇರಿಬಿಟ್ಟು ಅಲ್ಲಿ ಪೂಜಾ ಕಾರ್ಯಗಳನ್ನು ಮಾಡಿ ಸುಮಾರು ಹನ್ನೊಂದು ಗಂಟೆ ಸಮಯದಲ್ಲಿ ರಾತ್ರಿ ಅಲ್ಲಿಂದ ಪೂಜೆಯನ್ನು ಮುಗಿಸ್ಕೊಂಡು ನಮ್ಮ ರಾಜಬೀದಿಗಳಲ್ಲಿ ಮೆರವಣಿಗೆ ಮೂಲಕ ಮೂಲಸ್ಥಾನ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಆರು ಗಂಟೆಯಲ್ಲಿ ಗುಡಿ ತುಂಬುವಂಥ ಮಹಾಮಂಗಳಾರತಿಯನ್ನು ಮಾಡಿ ಸಾವಿರಾರು ಭಕ್ತರೆಲ್ಲ ಸೇರಿಬಿಟ್ಟು ಗುಡಿ ತುಂಬುವಂಥ ಒಂದು ಪೂಜಾ ಕಾರ್ಯ ಅನಾದಿ ಕಾಲದಿಂದಲೂ ಮುಗಿತ ಮಾಡ್ತಾ ಬಂದಿದ್ದೀವಿ ಅಂತ ಹೇಳಿಟ್ಟು ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ.